Big ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಚಟುವಟಿಕೆನ ಕೊಟ್ಟಿದ್ದಾರೆ. ಅದೇ ಡವ್ ಸೋಪ್ ಅವ್ರ ಕಡೆಯಿಂದ, ಅವರ ಕಂಪ್ನಿ ಕಡೆಯಿಂದ ಇಲ್ಲಿ ಅವರು ಕೊಟ್ಟಿರುವ ಒಂದು ಆ, ಒಂದು ಸಸಿಗಳನ್ನು ಕೊಟ್ಟಿದ್ದಾರಲ್ಲ, ಬೊಕ್ಕೆಗಳನ್ನು, ಅವುಗಳನ್ನು ತಗೊಂಡು ಇವರು ಫೋಟೋ ಶೂಟ್ನ ತೆಗಿಬೇಕು. ಅದು ಸ್ಟೈಲಿಸ್ಟ್ ಆಗಿ ನಿಂತ್ಕೊಂಡು ಕ್ಯಾಮ್ರಾಗೆ ಫೋಸ್ ಕೊಡಬೇಕಂತಲೇ ಹೇಳ್ಬೋದು. ಸಂಗೀತ ಅವರು ಅವರ ಸಾರಿ ಹಾಕ್ಕೊಂಡು ಸಖತ್ತಾಗಿ ಫೋಸ್ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಒಳ್ಳೆ ಸಖತ್ ಫೋಸು. ಆ ಒಂದು ಅವರಿಗೆಲ್ಲ ಸಸಿಗಳನ್ನು ಕೊಟ್ಟಿದ್ದಾರಲ್ಲ, ಮರಗಳನ್ನ ನಾವು ಇಟ್ಕೊಂಡು ಫೋಸ್ ಕೊಡ್ತಾ ಇದ್ದಾರೆ. ಬಟ್ ತನೀಶ್ ಅವರು ಮಾತ್ರ ಈ ಥರ ಹಾಟಾಗಿ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ನೋಡ್ಬೋದು ನೀವು, ಈ ಥರ ಡ್ರೆಸ್ ಇದೆ, ಬ್ಲೂ ಕಲರ್ ಬಟ್ಟೆ, ವೆಸ್ಟರ್ನ್ ಕಲ್ಚರ್ನ ಒಂದು ಬಟ್ಟೆ ಹಾಕ್ಕೊಂಡು ಡವ್ ಸೋಪ್ನ ಮುಖಕ್ಕಿಟ್ಕೊಂಡು ಒಂಥರ ಹೆವಿ ಪ್ರಮೋಷನ್ ಮಾಡ್ತಾರಲ್ಲ, ಇವಾಗ ಡವ್ ಸೋಪ್ದೆಲ್ಲ ಬರುತ್ತಲ್ಲ ಪ್ರಮೋಷನ್, ಆ ರೀತಿಯಾಗಿ ಎಕ್ಸಾಕ್ಟ್ಲಿ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಈ ಕಡೆ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಬೆಂಕಿ ಬೆಂಕಿ ಅಂತ ಇದ್ದಾರೆ. ಬೆಂಕಿ ಏನು ಗೊತ್ತೇ ಆಗ್ತಾ ಇಲ್ಲ, ಫುಲ್ ಚೇಂಜ್ ಆಗಿಬಿಟ್ಟಿದೆ ಪರ್ಫೆಕ್ಟಾಗಿ ಅಂತ ಇದ್ದಾರೆ. ಇವರು ಫೋರ್ಸ್ ಕೊಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಆ ಕಡೆ ಕೇರೆ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಈ ಕಡೆ ನಮ್ರತವರು ಕೂಡ ನಾರ್ಮಲ್ ಬಟ್ಟೆನ ಹಾಕೊಂಡು ಹಾಕ್ಕೊಂಡಿದ್ದಾರೆ. ಇವರು ಸಂಗೀತ ಅವರು ಸಾರಿನ ಹಾಕ್ಕೊಂಡು ಬಂದಿದ್ದಾರೆ. ಸಾರಿ ಸೂಟ್ ಆಗ್ತಾ ಇಲ್ಲ ಈ ಒಂದು ಪ್ರಮೋಷನ್ಗೆ ಅಂತ ಆ, ಇಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ತನೀಶ್ ಅವರಿಗೆ ಓ ಸಖತ್ ಬಿಡು ಬಿಡು ಅಂತ ಹಂಗೆ ಹಿಂಗೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಡವ್ ಸೋಪ್ನ ಕೆಲವೊಂದು ಪ್ರಮೋಷನ್ಸ್ ಲೈನ್ಸ್ಗಳನ್ನು ಕೊಟ್ಟಿರ್ತಾರೆ, ಅವುಗಳನ್ನು ಹೇಳ್ಕೊಂಡು ಇಲ್ಲಿ ಪೋಸ್ನ ಕೊಡ್ತಾ ಇದ್ದಾರೆ ಕ್ಯಾಮ್ರಾಗೆ. ಈ ಚಟುವಟಿಕೆ ಮಾಡ್ಕೋ ಟೈಮಲ್ಲಿ ಹೆವಿ ಕಾಮಿಡಿ ಇದೆ ಅಂತಲೇ ಹೇಳ್ಬೋದು. ಆ, ತುಕಾಲಿ ಸಂತೋಷ್ ಅವರು ಹೆವಿ ಕಾಮಿಡಿ ಮಾಡ್ತಾ ಇದ್ದಾರೆ ಇವರಿಗೆ. ಆಮೇಲೆ ಸಂಗೀತನೂ ಕೂಡ ಆ, ಸಾರಿ ಹಾಕ್ಕೊಂಡು ಸಖತ್ ಫೋಸ್ ಕೊಡ್ತಾ ಇದ್ದಾರೆ. ಈ ಒಂದು ಟಾಸ್ಕ್ನ ಇಲ್ಲಿ ಕೆಲವೊಂದು ಮಾತುಗಳು ನಡೀತಾ ಇರ್ತವೆ ಹಂಗೆ. ಇಲ್ಲಿ ಗೊತ್ತಲ್ಲ, ಕೌಂಟ್ರ್ ಮೇಲೆ ಕೌಂಟ್ರು. ತುಕಾಲಿ ಸಂತೋಷ್ ಅವರು ನೆಕ್ಸ್ಟ್ ಲೆವೆಲ್ ಕಾಮಿಡಿ ಅಂತಲೇ ಹೇಳ್ಬೋದು. ಅವರ ಮಾತುಗಳೇ ಇಲ್ಲಿ ಹೈಲೈಟ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಡವ್ ಸೋಪ್ನ ಚಟುವಟಿಕೆಯನ್ನು ಮುಗಿಸ್ಕೊಂಡು ಎಲ್ಲರೂ ಬರ್ತಾ ಇರ್ತಾರೆ.